ಯತ್ನಾಳ್ ಆಯ್ತು, ಮುಂದಿನ ಸರದಿ ಯಾರ್ದು? ರೆಬೆಲ್ ಆಗೋಕೆ ಹೊರಟವರೆಲ್ಲ ಈಗ ಥಂಡ ಹೊಡೆದಿದ್ದಾರೆ. ಯತ್ನಾಳ್ಗೆ ಗೇಟ್ ಪಾಸ್ ಕೊಟ್ಟು ಹೈಕಮಾಂಡ್ ಖಡಕ್ ಸಂದೇಶ ಕೊಟ್ಟಿದೆ. ST Somashekar, Shivaram ಹೆಬ್ಬಾರ್ಗೂ ಉಚ್ಚಾಟನೆ ಭೀತಿ. ಯತ್ನಾಳ್ ಯಾವಾಗ ಭಿನ್ನಾಭಿಪ್ರಾಯವನ್ನ ಸೃಷ್ಟಿ ಮಾಡಿಕೊಂಡಿದ್ರು? ಕೊನೆ ಕ್ಷಣದಲ್ಲಿ ಸೇಫ್ ಆದ್ರ ಪ್ರತಾಪ್ ಸಿಂಹ. ನಮಸ್ಕಾರ, eedina.comಗೆ ಸ್ವಾಗತ. ನಾನು JM ಪವಿತ್ರ. ಫೈರ್ ಬ್ರ್ಯಾಂಡ್ ರಾಜಕಾರಣಿ ಅಂತ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಪಾಳೆಯದಲ್ಲಿ ಗುರುತಿಸಿಕೊಂಡಿದ್ದಾರೆ. ಕರ್ನಾಟಕದ ರಾಜಕೀಯ ವಲಯದಲ್ಲಿ ನಿರೀಕ್ಷಿತ ಸ್ಥಾನಮಾನ ಸಿಕ್ಕಿಲ್ಲ ಅನ್ನೋ ಕೊರಗು ಅವರನ್ನ ಕಾಡ್ತಾನೆ ಇತ್ತು. ಬಿಜೆಪಿಯಲ್ಲೇ ರಾಜಕೀಯ ವಿರೋಧಿಗಳನ್ನ ಮಾಡಿಕೊಂಡಿರೋದು ತಿಳಿದ ವಿಚಾರನೆ. ಮಾಜಿ ಸಿಎಂ BS Yediyurappa ಮತ್ತು ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ವಿರುದ್ಧ ಆಕ್ರೋಶ ಹೊರಹಾಕ್ತಾ ಇದ್ದಂತ ವಿಜಯಪುರ ನಗರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡಲಾಗಿದೆ. 2 ಬಾರಿ ನೋಟಿಸ್ ಕೊಟ್ಟರೂ ಸಹ don't care ಅಂತ ಹೇಳಿದಂತ ಯತ್ನಾಳ್ಗೆ ಬಿಜೆಪಿ ಹೈಕಮಾಂಡ್ ಛಾಟಿ ಬೀಸಿದೆ. ರಾಜಕೀಯ ಗದ್ದುಗೆ ಗುದ್ದಾಟದಲ್ಲಿ ಮುಂಚೂಣಿಯಲ್ಲಿರುವಂತಹ ಯತ್ನಾಳ್ ಅವರನ್ನ ಕೇಂದ್ರೀಯ ಶಿಸ್ತು ಸಮಿತಿ 6 ವರ್ಷಗಳ ಕಾಲ ಉಚ್ಚಾಟನೆ ಮಾಡಿದೆ. ಪಕ್ಷದ ಶಿಸ್ತು ಉಲ್ಲಂಘನೆ ಮಾಡಿದ ಹಿನ್ನೆಲೆಯಲ್ಲಿ ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡಲಾಗಿದೆ. ಈ ನಡುವೆ ಬಿಜೆಪಿಯ ಬಂಡಾಯ ಶಾಸಕರನ್ನ ಉಚ್ಚಾಟನೆ ಮಾಡುವಂತ ಸಾಧ್ಯತೆ ದಟ್ಟವಾಗಿದೆ. ಈ ಬೆನ್ನಲ್ಲೇ ರೆಬೆಲ್ಸ್ ಟೀಮ್ ಸೈಲೆಂಟ್ ಆಗಿದೆ. ST Somashekar, Shivaram Hebbar ಅವರಿಗೂ ಉಚ್ಚಾಟನೆ ಭೀತಿ ಕಾದಿದ್ಯಾ ಅನ್ನೋ ಪ್ರಶ್ನೆ ಈಗೆದ್ದಿದೆ. ST Somashekar, Hebbar ಮಾತ್ರ ಅಲ್ಲ, ಒಂದಿಷ್ಟು ಬಿಜೆಪಿ ನಾಯಕರಿಗೆ ಉಚ್ಚಾಟನೆಯ ಆತಂಕ ಶುರುವಾಗಿದೆ. ಈಗಾಗಲೇ ಇಬ್ಬರಿಗೆ ಶಿಸ್ತು ಸಮಿತಿ ಶೋಕಾಸ್ ನೋಟಿಸ್ ಅನ್ನ ಕೊಟ್ಟಿದೆ. ಇದಕ್ಕೆ ಉತ್ತರ ಕೊಡಬೇಕು ಅಂತ ಸೂಚಿಸಿದೆ. ಆದ್ರೆ ನಾನು ಪಕ್ಷದ ಶಿಸ್ತನ್ನ ಉಲ್ಲಂಘನೆ ಮಾಡಿಲ್ಲ, ಕಾಂಗ್ರೆಸ್ ಪಕ್ಷದ ಯಾವುದೇ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿಲ್ಲ, ಸರ್ಕಾರದ ಕಾರ್ಯಕ್ರಮಗಳಲ್ಲಿ ಅಷ್ಟೇ ಕಾಣಿಸ್ಕೊಂಡಿದ್ದೆವು ಅಂತ ST Somashekar ಈಗಾಗಲೇ ಹೇಳಿದ್ದಾರೆ. ಹೀಗಾಗಿ ಶಿಸ್ತು ಸಮಿತಿ ಕೊಡುವಂತ ನೋಟಿಸ್ಗೆ ಉತ್ತರ ಕೊಡೋದಾಗಿಯೂ ತಿಳಿಸಿದ್ದಾರೆ. ಇನ್ನು ಇದೇ ವಿಚಾರವಾಗಿ ಮಾತನಾಡಿದಂತ ಮತ್ತೋರ್ವ ಬಂಡಾಯ ಶಾಸಕ ಶಿವರಾಮ್ ಹೆಬ್ಬಾರ್ ಇವ್ರೇನ್ ಹೇಳ್ತಾರೆ ಅಂತಂದ್ರೆ, ನನಗೆ ನೋಟಿಸ್ ತಲುಪಿದೆ, ನಾನೇನು ಪಕ್ಷದ ನಿಯಮಗಳನ್ನ ಮೀರಿ ನಡೆದಿಲ್ಲ, ನೋಟಿಸ್ಗೆ ಸೂಕ್ತ ರೀತಿಯಲ್ಲಿ ಉತ್ತರ ಕೊಡ್ತೇನೆ ಅಂತ ಹೇಳಿದ್ದಾರೆ. ಇನ್ನು ಯತ್ನಾಳ್ ಜೊತೆಯಲ್ಲಿ Ramesh Jarkiholi, Kumar Bangarappa, BP Harish, GM Siddeshwar, Pratap Simha, Anna Saheb Jolle, ST Somashekar, Shivaram Hebbar ಸಹ ಗುರುತಿಸಿಕೊಂಡಿದ್ರು. ಈ ಶಾಸಕರ ವಿರುದ್ಧ ಪಕ್ಷ ಏನ್ ಕ್ರಮ ಕೈಗೊಳ್ಳುತ್ತೆ ಅನ್ನೋದು ಇದೀಗ ಕುತೂಹಲಕ್ಕೆ ಕಾರಣ ಆಗಿರೋದು. BP Harish ಅವರಿಗೆ ಈಗಾಗಲೇ ಬಿಜೆಪಿ ಕೇಂದ್ರ ಶಿಸ್ತು ಸಮಿತಿ ನೋಟಿಸ್ ಕೊಟ್ಟಿದೆ, ಉತ್ತರ ನೀಡುವಂತೆಯೂ ಸೂಚಿಸಿದೆ. ಯತ್ನಾಳ್ ಉಚ್ಚಾಟನೆ ಕ್ರಮದ ನಂತರದಲ್ಲಿ ಉಳಿದವರ ವಿರುದ್ಧ ಕ್ರಮ ಆಗತ್ತಾ ಅನ್ನೋ ಕುತೂಹಲ ಈಗಿರೋದು. ರಮೇಶ್ ಜಾರಕಿಹೊಳಿ ಹಾಗೂ BP Harish Vijayendra ಹಾಗೂ BS Yediyurappa ಅವರ ವಿರುದ್ಧ ಬಹಿರಂಗವಾಗಿ ವಾಗ್ದಾಳಿಯನ್ನು ನಡೆಸಿದ್ರು. ಇನ್ನು BY Vijayendra ವಿರುದ್ಧ ಪದೇ ಪದೇ ಹೇಳಿಕೆ ನೀಡ್ತಾ ಇದ್ದಂತ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಬಿಜೆಪಿಯ ಕೇಂದ್ರ ಶಿಸ್ತು ಸಮಿತಿಯು ನೋಟಿಸ್ ಕೊಟ್ಟು ಕಾರಣವನ್ನ ಕೇಳಿತ್ತು.
ಇದಕ್ಕೆ ಉತ್ತರಿಸಿದಂತ ಯತ್ನಾಳ್ ಉತ್ತಮ ನಡವಳಿಕೆಯ ಭರವಸೆಯನ್ನ ಕೊಟ್ಟಿದ್ರು. ಆದ್ರೆ ಹಾಗೆ ಭರವಸೆ ನೀಡಿದವರು ಮತ್ತೆ ತಮ್ಮ ಚಾಳಿಯನ್ನ ಮುಂದುವರಿಸಿದ್ರು. ವಿಜಯೇಂದ್ರ ವಿರುದ್ಧ ಹೇಳಿಕೆ ನೀಡೋದನ್ನ ಮುಂದುವರಿಸಿದ್ರು. ಅಷ್ಟೇ ಅಲ್ಲ, ವಿಜಯೇಂದ್ರ ವಿರುದ್ಧ ಯಾರಿಗೆಲ್ಲ ಅಸಮಾಧಾನ ಇತ್ತೋ ಅವರೆಲ್ಲರನ್ನೂ ಸಹ ಒಗ್ಗೂಡ್ಸೋಕೆ ಪ್ರಾರಂಭಿಸಿದ್ರು. ಹಲವರು ಸಹ ಯತ್ನಾಳ್ ಜೊತೆಗೆ ಸೇರಿದ್ರು. ನಿರಂತರ ಸಭೆಗಳನ್ನ ನಡೆಸೋದು, ದಿಲ್ಲಿಗೆ ಭೇಟಿ ಕೊಟ್ಟು ದೂರನ್ನ ಕೊಡೋದು, ತಮ್ಮ ದುಃಖ ದುಮ್ಮಾನಗಳನ್ನ ಹೇಳ್ಕೊಳ್ಳೋದನ್ನ ಮುಂದುವರಿಸಿದ್ರು. ಅಷ್ಟೇ ಅಲ್ಲ, ಉತ್ತರ ಕರ್ನಾಟಕದ ವಿವಿಧ ಜಿಲ್ಲೆಗಳಲ್ಲಿ ವಕ್ಫ್ ಸಂಬಂಧ ತಮ್ಮದೇ ಒಂದು ತಂಡವನ್ನ ಕಟ್ಕೊಂಡು ಅಭಿಯಾನದ ರೀತಿ ಸಣ್ಣ ಪುಟ್ಟ ಪಾದಯಾತ್ರೆಗಳನ್ನು ಸಹ ನಡೆಸಿದ್ರು. ಹಾಗೇನೆ ಮುಂದುವರೆದು ಲಿಂಗಾಯತರ ಸಮಾವೇಶಕ್ಕೂ ಸಿದ್ಧತೆ ನಡೆಸ್ತಾ ಇದ್ರು. ಇನ್ನೇನು ಪಕ್ಷದೊಳಗಿನ ಬೆಳವಣಿಗೆಗಳು ಪೂರ್ತಿ ಕೈಮೀರಿ ಹೋಗುತ್ತೆ ಅನ್ನೋ ಪರಿಸ್ಥಿತಿ ಸೃಷ್ಟಿಯಾಗಿದ್ದಕ್ಕೆ ರಂಗ ಪ್ರವೇಶಿಸಿರುವಂತಹ ಬಿಜೆಪಿಯ ಶಿಸ್ತು ಸಮಿತಿ ಉಚ್ಚಾಟನೆ ಆದೇಶವನ್ನ ಹೊರಡಿಸಿದೆ. ಈ ಮೂಲಕ ಬಂಡಾಯದ ಬಾವುಟ ಹಾರಿಸ್ತಾ ಇದ್ದವರಿಗೆ ಬಿಸಿ ಮುಟ್ಟಿಸಿದೆ. ಇನ್ನು ಬಣಬಡಿದಾಟದಿಂದ ಬೇಸತ್ತು ಹೋಗಿದ್ದಂಥ ಬಿಜೆಪಿ ಹೈಕಮಾಂಡ್ ಕೊನೆಗೂ ಇದಕ್ಕೆಲ್ಲಕ್ಕೂ ಬ್ರೇಕ್ ಹಾಕಿದೆ. ಯಡಿಯೂರಪ್ಪ ಮತ್ತು ಬಿಜೆಪಿಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ ವಿರುದ್ಧ ಬಹಿರಂಗ ಸಮರ ಸಾರಿದ ಯತ್ನಾಳ್ಗೆ ಕೇಸರಿ ಪಡೆ ಶಾಕ್ ಕೊಟ್ಟಿದೆ. ಇದರಿಂದ ರಾಜ್ಯ ಬಿಜೆಪಿಯಲ್ಲಿ ವಿಜಯೇಂದ್ರ ಪ್ರಾಬಲ್ಯ ಮತ್ತೊಮ್ಮೆ ಮೇಲುಗೈಯಾಗಿದೆ. ಇನ್ನು ಇದರ ನಡುವೆ ಸಂಸದ ಪ್ರತಾಪ್ ಸಿಂಹ ಕೊನೆ ಕ್ಷಣದಲ್ಲಿ ಬೀಸೋ ದೊಣ್ಣೆಯಿಂದ ಪಾರಾಗಿದ್ದಾರೆ. ಆರಂಭದಲ್ಲಿ ಯತ್ನಾಳ್ ಬಣದಲ್ಲಿ ಕಾಣಿಸಿಕೊಂಡಿದ್ದಂಥ ಪ್ರತಾಪ್ ಸಿಂಹ ಇತ್ತೀಚೆಗೆ ಮುನಿಸನ ಮರೆತು ಮೈಸೂರಿನಲ್ಲಿ ವಿಜಯೇಂದ್ರ ಅವರನ್ನ ಭೇಟಿಯಾಗಿದ್ರು. ಇದರಿಂದಾನೇ ಪ್ರತಾಪ್ ಸಿಂಹ ಸೇಫ್ ಆದ್ರ ಅನ್ನೋ ಮಾತು ಸಹ ಈಗ ಓಡಾಡೋಕೆ ಶುರುವಾಗಿದೆ. ಇನ್ನು ಯತ್ನಾಳ್ ಅವರು ಯಾವಾಗ ಬಿಜೆಪಿಯಲ್ಲೇ ಭಿನ್ನಾಭಿಪ್ರಾಯ ಸೃಷ್ಟಿ ಮಾಡಿಕೊಂಡ್ರು ಅನ್ನೋದನ್ನ ನೋಡೋದಾದ್ರೆ 1994ರಲ್ಲಿ ಬಿಜೆಪಿಯಿಂದ ವಿಜಯಪುರ ಈ ಕ್ಷೇತ್ರದಿಂದ ಗೆದ್ದವರು Basangouda Patil Yatnal. ನಾಯಕತ್ವದ ಗುಣ, ಮಾತುಗಾರಿಕೆ ಇದ್ದ ಕಾರಣ ನಾಯಕರ ಸಖ್ಯ ಅವ್ರಿಗೆ ಬೇಗನೆ ಸಿಕ್ಕಿತ್ತು. ಅವರಿಗೆ ಸಂಸತ್ ಸದಸ್ಯರಾಗಿ ಆಯ್ಕೆಯಾಗುವಂತಹ ಅವಕಾಶ ಕೂಡ ಸಿಗತ್ತೆ. 1999ರಲ್ಲಿ ವಿಜಯಪುರ ಕ್ಷೇತ್ರದಿಂದ ಗೆದ್ದು ಮೂರನೇ ವರ್ಷದಲ್ಲಿ ಅಟಲ್ ಬಿಹಾರಿ ವಾಜಪೇಯಿಯವರ ಸಂಪುಟದಲ್ಲಿ ರೈಲ್ವೆ, ಜವಳಿ ಖಾತೆ ರಾಜ್ಯ ಸಚಿವರಾಗಿಯೂ ಸಹ ಕೆಲಸ ಮಾಡಿದ್ರು. ಮತ್ತೊಂದು ಬಾರಿ ಸಂಸದರಾಗ್ತಾರೆ. ಆ ಹೊತ್ತಿಗಾಗ್ಲೇ ಬಿಜೆಪಿಯ ಹಿರಿಯ ನಾಯಕರ ಜೊತೆಗೆ ಒಂದಿಷ್ಟು ಭಿನ್ನಾಭಿಪ್ರಾಯಗಳು ಸೃಷ್ಟಿಯಾಗತ್ತೆ. 2013ರಲ್ಲಿ ವಿಧಾನಸಭಾ ಚುನಾವಣೆಗೆ ಟಿಕೆಟ್ ಸಹ ಸಿಗದೆ ಕೊನೆಗೆ ಜೆಡಿಎಸ್ಗೆ ಸೇರ್ಕೊಳ್ತಾರೆ. ದೇವರ ಹಿಪ್ಪರಗಿ ಕ್ಷೇತ್ರಕ್ಕೆ ವಲಸೆ ಹೋಗಿ ಜೆಡಿಎಸ್ನಿಂದ ಸ್ಪರ್ಧಿಸಿದಂಥ ಯತ್ನಾಳ್ ಅಲ್ಲಿ ಸೋಲ್ತಾರೆ. 3 ವರ್ಷದಲ್ಲೇ ಜೆಡಿಎಸ್ ಬಿಟ್ಟು ಮತ್ತೆ ಬಿಜೆಪಿಗೆ ಸೇರ್ತಾರೆ. 2015ರಲ್ಲಿ ಸ್ಥಳೀಯ ಸಂಸ್ಥೆಗಳ ವಿಧಾನ ಪರಿಷತ್ ಚುನಾವಣೆಗೆ ಟಿಕೆಟ್ ಬಯಸಿ ಅವಕಾಶ ಸಿಗದೇ ಇದ್ದಾಗ ಬಂಡಾಯ ಎದ್ದು ಗೆಲ್ತಾರೆ. ಆಗ ಇವರನ್ನ ಬಿಜೆಪಿಯಿಂದ ಉಚ್ಚಾಟಿಸಲಾಗಿತ್ತು. ಸೊ ಇದಾಗಿ 3 ವರ್ಷ ಮತ್ತೆ ವಿಧಾನಸಭಾ ಚುನಾವಣೆ ಬಂದಾಗ ವಿಧಾನ ಪರಿಷತ್ ಸ್ಥಾನಕ್ಕೆ ರಾಜೀನಾಮೆ ನೀಡಿ 2018ರಲ್ಲಿ ಬಿಜೆಪಿ ಸೇರಿ ವಿಧಾನಸಭಾ ಚುನಾವಣೆಗೆ ಟಿಕೆಟ್ ಪಡೆದು ಭಾರೀ ವಿರೋಧದ ನಡುವೆಯೂ ಗೆಲ್ತಾರೆ. ಇನ್ನು ಮರುವರ್ಷ ಬಿಜೆಪಿ ಸರ್ಕಾರ ರಚನೆಯಾದ್ರೂ ಸಹ ಸಚಿವರಾಗುವ ಇವರ ಆಸೆ ಈಡೇರಲೇ ಇಲ್ಲ. 2023ರ ವಿಧಾನಸಭಾ ಚುನಾವಣೆಯಲ್ಲಿ ಯತ್ನಾಳ್ ವಿಜಯಪುರ ಜಿಲ್ಲೆಯಲ್ಲಿ ಗೆದ್ದ ಒಬ್ಬರೇ ಒಬ್ಬರು ಬಿಜೆಪಿ ಶಾಸಕ ಆಗಿದ್ದಾರೆ. ಇಷ್ಟು ದಿನ ಅನ್ಅಫಿಷಿಯಲ್ ಆಗಿ ತನ್ನದೇ ಪಕ್ಷವನ್ನ ಕಟ್ಟಿ ಹೋರಾಟ ಮಾಡ್ತಾ ಇದ್ದಂತ ಯತ್ನಾಳ್ ಈಗ ನಿಜವಾಗ್ಲೂ ಅಫಿಷಿಯಲ್ ಆಗಿ ಹೊಸ ಪಕ್ಷವನ್ನ ಕಟ್ತಾರಾ? ಯತ್ನಾಳ್ ಹಾಗೂ ಟೀಮ್ನ ಮುಂದಿನ ನಡೆ ಏನು ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.